ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ಕಾಲ್ತುಳಿತ ಪ್ರಕರಣ. ಸಿಎಂಗೆ ಕರೆ ಮಾಡಿದ್ದಾರೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ. ಕಾಲ್ತುಳಿತ ಪ್ರಕರಣದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಉಸ್ತುವಾರಿ. ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಸಿಎಂ ಜೊತೆ ಚರ್ಚೆಯನ್ನ ಮಾಡಲಾಗಿದೆ. ಘಟನೆಯ ಸಂಪೂರ್ಣ ಮಾಹಿತಿ, ಕೈಗೊಂಡಂತ ಕ್ರಮ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಕೈಗೊಂಡ ಕ್ರಮಗಳ ಬಗ್ಗೆ ಸಿಎಂ ವಿವರಣೆಯನ್ನ ಕೊಟ್ಟಿದ್ದಾರೆ. ಯಾವುದ್ರ ಬಗ್ಗೆ ಕ್ರಮ? ತಲೆದಂಡ ಬಿಟ್ರೆ ಇನ್ನೇನ್ ಕ್ರಮ ಕೈಗೊಂಡ್ರು ಇವರು? ಅವ್ರ ಮೇಲೆ ಗೂಬೆ ಕೂರ್ಸ್ಬಿಟ್ಟು ತಲೆದಂಡ ಮಾಡಿದ್ರು. ಇಲ್ಲ, ಇವ್ರ ತಪ್ಪನ್ ಮಾತ್ರ ಹೇಳ್ಕೊಳ್ಳಲ್ಲ ಇವ್ರುಗಳು. ಇವ್ರ ತಪ್ಪನ್ ಮಾತ್ರ ಅಲ್ಲೆಲ್ಲೂ ತುಟಿಕ್ ಪಿಟಿಕ್ ಅಂದಿರಲ್ಲ. ಅದು ರಾಜ್ಯದ ಜನಕ್ಕೆ ಗೊತ್ತಿದೆ, ಯಾರು ತಪ್ಪು ಮಾಡಿದ್ರು, ಏನು ಮಾಡಿದ್ರು, ಅಲ್ಲಿ ಏನಾಯ್ತು ಅಂತ. ಇವ್ರ ತೆವಲಿಗೆ ಏನೇನು ಮಾಡ್ಕೊಂಡ್ರು, ಆ ಪೈಪೋಟಿ ಬಿದ್ದು ಸನ್ಮಾನ ಮಾಡುವಂತ ನಿಟ್ಟಿನಲ್ಲಿ ಅದನ್ನಾದ್ರೂ ನೆಟ್ಟಿಗೆ ಮಾಡಿದ್ರ, ಸನ್ಮಾನವನ್ನಾದ್ರೂ ನೀಟಾಗಿ ಮಾಡಿದ್ರ? ಅದು ಕೂಡ ಮಾಡಲಿಲ್ಲ. ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರಂತೆ ಮುಖ್ಯಮಂತ್ರಿಗಳು. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣ ಇಂದು ಸಿಐಡಿ ಹೆಗಲಿಗೆ ಕಾಲ್ತುಳಿತ ಪ್ರಕರಣ ಹೋಗ್ತಾ ಇದೆ. ಇಂದು ಅಧಿಕೃತವಾಗಿ ಪ್ರಕರಣವನ್ನ ವರ್ಗಾವಣೆ ಮಾಡಲಾಗ್ತಾ ಇದೆ. ನಿನ್ನೆ ರಾತ್ರಿ ಪ್ರೆಸ್ ಮೀಟ್ ಮಾಡಿದ್ರು ಸಿದ್ದರಾಮಯ್ಯನವರು. ದಿಢೀರಂತ ಪ್ರೆಸ್ ಮೀಟ್ ಅನ್ನ ಮಾಡಿ ಜುಡಿಷಿಯಲ್ ಎನ್ಕ್ವೈರಿ ಒಂದ್ ಕಡೆ, ಮತ್ತೊಂದ್ ಕಡೆ ಸಿಐಡಿನೂ ಕೂಡ ಈ ಪ್ರಕರಣವನ್ನ ತನಿಖೆ ಮಾಡುತ್ತೆ ಅಂತ ಘೋಷಣೆ ಮಾಡಿದ್ರು. ಕೇಸ್ ವರ್ಗಾವಣೆ ಆಗ್ತಾ ಇದ್ದಂತೆ ಸಿಐಡಿ ನೋಟಿಸ್ ಅನ್ನ ಕೊಡಲಾಗುತ್ತೆ. RCB, KSCA ಹಾಗೆ DNA ಮ್ಯಾನೇಜ್ಮೆಂಟ್ಗೆ ನೋಟಿಸ್ ಅನ್ನ ಕೊಟ್ಟು ಅವರು ಹೊಸದಾಗಿ ತನಿಖೆಯನ್ನ ಶುರು ಮಾಡ್ತಾರೆ. ಮೊದಲಿಗೆ RCB ಮ್ಯಾನೇಜ್ಮೆಂಟ್ಗೆ ನೋಟಿಸ್ಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಪೊಲೀಸರ ಅನುಮತಿ ಪಡೆಯದೆ RCB post ಅನ್ನ ಹಾಕಿದ್ದು, ಪೊಲೀಸರ ಅನುಮತಿಯನ್ನ ಪಡೆಯದೆ RCB post ಹಾಕ್ತು ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಅವ್ರಿಗೆ ನೋಟಿಸು. victory parade ಮಾಡ್ತೀವಿ ಅಂತ RCB post ಅನ್ನ ಹಾಕಿತ್ತು. ಅದಾದ್ಮೇಲೆ victory parade ಕ್ಯಾನ್ಸಲ್ ಅಂತ ಹೇಳಿದ ಬಳಿಕನೂ ಕೂಡ ಅದನ್ನ ಡೆಲೀಟ್ ಮಾಡಿರಲಿಲ್ಲ, ಆ ಪೋಸ್ಟ್ ಅನ್ನ ಆಲ್ಟರ್ ಮಾಡಿರಲಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಇನ್ನಷ್ಟು ಜನ ಬಂದ್ರು ಅಂತ ಆರೋಪ ಅವ್ರ ಮೇಲೆ. ಉಚಿತ ಟಿಕೆಟ್ ಎಲ್ಲರೂ ಕೂಡ ಬನ್ನಿ ಅಂತ ಪೋಸ್ಟ್ ಈವನ್ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ರು ರೀ ಪೋಸ್ಟ್ ಅನ್ನ. ಮೊನ್ನೆ ಮುಖ್ಯಮಂತ್ರಿಗಳು ಪೋಸ್ಟ್ ಅನ್ನ ಮಾಡಿದ್ರು, ನಾವು ಸನ್ಮಾನ ಮಾಡ್ತಾ ಇದೀವಿ, ಎಲ್ಲರೂ ಬಂದು ಸೇರ್ಕೊಳ್ರಪ್ಪ, ಬನ್ನಿ ಅಲ್ಲಿಗೆ ವಿಧಾನಸೌಧದ ಮುಂದೆ ಅಂತ ಪೋಸ್ಟ್ ಮಾಡಿರ್ಲಿಲ್ವಾ? ಅವ್ರಿಗೂ ನೋಟಿಸ್ ಕೊಡ್ತಾರಾ? KSCA DNAಗೂ ನೋಟಿಸ್ ನೀಡಲಿಕ್ಕೆ ಸಿದ್ಧತೆ ಅಂತೆ. ನಿಮ್ಮ ನಿರ್ಲಕ್ಷ್ಯದಿಂದ ಘಟನೆ ಆಗಿದೆ ಅಂತ ಉತ್ತರ ನೀಡಿ ಅಂತ ನೋಟಿಸ್ ಕೊಡ್ಲಾಗುತ್ತೆ. ಕೇಸ್ ಫೈಲ್ ಹಸ್ತಾಂತರ ಆಗ್ತಾ ಇದ್ದಂತೆ ನೋಟಿಸ್ ಅನ್ನ ನೀಡಲಾಗುತ್ತೆ. ಇವ್ರ ತನಿಖೆ ಪಾರದರ್ಶಕನೇ ಆಗಿದ್ರೆ ಯಾರ್ಯಾರಿಗೆಲ್ಲ ನೋಟಿಸ್ ಕೊಡ್ಬೇಕಾಗತ್ತೆ? ಇವರು ಸರ್ಕಾರದಲ್ಲಿ ಇರುವಂತ ಇದ್ಬದ್ದವ್ರಿಗೆಲ್ರಿಗೂ ಕೂಡ ನೋಟಿಸ್ ಕೊಡ್ಬೇಕಾಗತ್ತೆ, ಅವ್ರೆಲ್ರಿಗೂ ಕೂಡ ವಿಚಾರಣೆಗೆ ಕರಿಬೇಕಾಗತ್ತೆ. ಆದ್ರೆ ಅವ್ರನ್ನ ಯಾರನ್ನೂ ಮುಟ್ಟಲ್ಲ. ಮುಟ್ಟಿದ್ರೆ ಅವರೇ ಔಟು, CIDನೇ ಔಟು, ಆ ಆಫೀಸರೇ ಔಟು. ಹಿಂದೆ ಮುಂದೆ ನೋಡ್ದಲೇ ಯಾವ ಕಡೆನಾದ್ರೂ ಬಿಸಾಕ್ಬಿಡ್ತಾರೆ ಅವ್ರನ್ನೇನಾದ್ರೂ ಟಚ್ ಮಾಡಕ್ ಹೋದ್ರೆ. ಇದು ಪಾರದರ್ಶಕ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾವ್ಯಾವ ಗುಬ್ಬಿಗಳು ಸಿಗ್ತವೆ ಅವ್ರಗಳ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಆಗತ್ತೆ. ನೋಡೋಣ ಏನೇನು ಮಾಡ್ತಾರೆ. ಇದು ಕಾವಿರುವಂತ ಸಂದರ್ಭದಲ್ಲಿ ಆ ಟೆಂಪೋವನ್ನ ಕಡಿಮೆ ಮಾಡ್ಬೇಕಲ್ಲ, ಆ ಕೆಲಸವನ್ನ ಸರ್ಕಾರ ಈಗ ಮಾಡ್ತಾ ಇದೆ ಅಷ್ಟೇ.
ಇನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣವನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿದ ಸರ್ಕಾರ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇದ್ನಲ್ಲ, ಎರಡು ತನಿಖೆ ಆಗುತ್ತೆ. ಒಂದು ಸಿಐಡಿ ಮಾಡುತ್ತೆ, ಇನ್ನೊಂದು ನ್ಯಾಯಾಂಗ ತನಿಖೆ. ನ್ಯಾಯಮೂರ್ತಿ ನಿವೃತ್ತ ನ್ಯಾಯಾಧೀಶರಾಗಿರುವಂಥ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಲಾಗುತ್ತೆ. 30 ದಿನಗಳಲ್ಲಿ ವರದಿ ನೀಡುವಂತೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಜನಾಕ್ರೋಶ ತಗ್ಗಿಸುವಂತ ತಂತ್ರವನ್ನ ರೂಪಿಸಿದೆ ಸರ್ಕಾರ. ಹೇಗಾದ್ರೂ ಮಾಡಿ ಜನರ ಆಕ್ರೋಶದಿಂದ ತಪ್ಪಿಸ್ಕೊಳ್ಬೇಕಲ್ಲ, ಪಾರಾಗ್ಬೇಕಲ್ಲ, ಬೀಸೋದಣ್ಣೆಯಿಂದ ತಪ್ಪಿಸ್ಕೊಳ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ಏನೇನೆಲ್ಲ ಮಾಡ್ಬೋದು ತತ್ಕ್ಷಣದ ಕ್ರಮಗಳನ್ನ ಸರ್ಕಾರ ಕೈಗೊಳ್ತಾ ಇದೆ. ಒಟ್ನಲ್ಲಿ ನಾವೇನೂ ಮಾಡಿಲ್ಲ, ಮಾಡಿದ್ದೆಲ್ಲವೂ ಕೂಡ ಪೊಲೀಸರು, KSCA, RCB ಅಷ್ಟೇ. ಸರ್ಕಾರ ಏನೂ ಮಾಡಿಲ್ಲ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ಕೊಳಕ್ ಹೊರಟಿದ್ದಾರೆ. ನ್ಯಾಯಾಂಗ ತನಿಖೆಗೆ ಒತ್ತಾಯಿಸಿದ್ದಂಥ ವಿಪಕ್ಷ ಬಿಜೆಪಿ, ಅದು ಪ್ರೆಸೆಂಟ್ ಇರುವಂತ ನ್ಯಾಯಾಧೀಶರ ನೇತೃತ್ವದಲ್ಲಿ, ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗ್ಲಿ ಅಂತ ಇವರು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಮಾಡಿಸ್ತಾ ಇದ್ದಾರೆ.